ಮೊದಲ ಯಾ ಮ್ಯಾಳಿಗೆ ಕೆಣಕಂಗಿಲ್ಲ.
ಕೆಣಕದ್ರೆ
ಸಂಕನಾಳ ಮಾಸ್ತರ ಮೊದಲು ಕಿವಿಗೊಟ್ಟು ಕೇಳು.
ಹೌದು.
ಎಲ್ಲ ಇರುವಿ ಅಂತ ಇರುವಿಗೆ ಸಿಟ್ಟು ಬರ್ತದ.
ಹಾ ಹಾ ಹೌದ್.
ಹೌದಿಲ್ಲ? ಮೊದಲೇ ಮೊದಲ ಮ್ಯಾಲ ಕೆಣಕಂಗಿಲ್ಲ.
ಕೆಣಕಿದ್ರೆ
ಕೆಣಕರ ಚೆನಕೂಸತನ ಬಿಡು ಮಕ್ಕಳು. ಅಲ್ಲ, ಮೊದಲು ನಿನ್ನ ಹೆಸರು ತೆಗೆದಿಲ್ಲ, ನಿನ್ನ ದಶೆ ತೆಗೆದಿಲ್ಲ, ಸಂಕನ ಇನ್ನ ಸ್ಟೇಜ್ ಮೇಲೆ ಬಂದಿಲ್ಲ. ಬರೋಕ್ಕಿಂತ ಮುಂಚಿತವಾಗಿ ನನ್ ನೀನು ದೊಡ್ಡ ಶಾಣೆ ಅಂತ ಮಾತಾಡ್ಲಕತ್ತಿ.
ಹಾ
ನಾ ಮೊದಲೇ ಮಾತಿಗೆ ಮಾತಾಡಂಗಿಲ್ಲ.
ಹೌದು.
ಯಾಕಪ್ಪ ಮೊಗಳಾವ್ರಾಗಿ ಗಂಡಸೂರು ಇಲ್ಲತ್ತಿ ಮಾತಾಡ್ತಿದಿ. ನಾ ಗಂಡಸೂರ್ ಮೊಗಳಾವ್ರಟ್ಟೆ ಮಾತಾಡಿನ, ಇನ್ ಬ್ಯಾಲ್ಯಾವ್ರ ಮಾತಾಡಿನ, ಸಂಕನಾದ್ರ ಮಾತಾಡಿನ. ಯಾರು ಎಲ್ಲ ಮಗ ನಿಂದಿ ಆಡ್ಯಾರಲ್ಲ, ನಿಂದಿ ಆಡಿದವ್ರನ್ನ ಗಂಡಸೂರ್ ನಿಂದಿ ಆಡಿದಂತ ಗಂಡಸೂರ್ ಸೀರೆ ಉಡಿಸಿ ಕುಡ್ಸಾಕ ಹತ್ಯಾಳ ತಿಳಿನ್ಯಾ.
ಹಾ ಕುಡ್ಸ್ಯಾರ ಹೆಣ್ಮಗಳು ಮಾಡ್ತಿ
ಎಲ್ಲ ಮಗ ನಿಂದೆ ಅವ್ರು ನಿನ್ನ ಹಸ್ತಾರ. ಆಕೆ ಆಕೆ ಅವತಾರ ತಂಗಿ ಹಾಂಗ ಕುಣಿದ ಬಿಟ್ರೆ ನೀ ಕುಣಿಯಾಕತ್ರ ಏನಂತಾರ?
ಹಾ ಏನತ್ತಾರ?
ಬ್ಯಾರೆ ಒಂದು ಶಬ್ದ ಬಳಸಿದಿ, ಹೌದಿಲ್ಲ?
ಹಾ ಹಾ
ನಿನಗ ನಾಚಿಕೆ ಒಂದ್ ಸ್ವಲ್ಪ ಬರ್ತದ.
ನಾಚಿಕೆರಿ.
ಕುಣಿದಕ್ಕೆ ಯಾರ ಕುಣಿದಕತ್ತಾರ?
ಹಾ ಹಾ
ನೀನು ಕುಣಿದಿಲ್ಲ. ಮೊದಲ ನಿನ್ನ ಎಡೆಯಾಗ ಬಿದ್ದು ಕತ್ತಿ ಬಿದ್ದ. ಸಿದ್ಧರ ಪಾದ ಹಾಡು ಅಡ್ಡ ಹಾಡಬ್ಯಾಡ ಹಲಕಟ್ಟ. ಹಲಕಟ್ಟ
ಹರಕತ್ ಅಂದ್ರೆ ಏನ್ರಿ?
ಏ ಹೇಳ್ತೀನಿ ನಮ್ಮ ಮುಂದೆ. ಯಾಕ ಯಾರು ಹೆಂಗ್ ಕುಣಿತಾರ ಹೇಳ್ತಿಲ್ಲ.
ಹೌದ್.
ದೊಡ್ಡ ಹಾಡವ್ರಿಗೆ ಕಟ್ಟೇನೆ ನಾಚಟ.
ಚಟ್ಟ.
ಗದ್ದಲಕ್ಕ ಬಿದ್ದು ವಾದ ಹಲಗಟ್ಟ.
ಅಡ್ಡ ಹಾಡಬ್ಯಾಡ ಸಂಕನಾಳ ಹಾಲ ಕಟ್ಟ ಅಡ್ಡ ಹಾಡವ್ರಿಗೆ ಕಟ್ಟ ಅಡ್ಡ ಹಾಡಬ್ಯಾಡ ಸಂಕನಾಳ ಹಾಲ ಕಟ್ಟ ಅಡ್ಡ ಹಾಡವ್ರಿಗೆ ಕಟ್ಟ ಅಲ್ಲಿ ಏನಾಗಿಲ್ಲಪ್ಪ ಅವ್ರ ಅಣ್ಣ ಅವ್ರ ಅನ್ನಗಳ ಆ ಕಡೆ ದೂರ ಹೋಗಿ ಹತ್ತ ಅಂತ ತಿಳ್ಕೊಂಡು ಆ ಕಡೆ ಹತ್ತಿರ ಹೇಳಕ್ ನೀವೆಲ್ಲ ಆ ಕಡೆ ಗಡ ಗಡಬಡಿಸ್ಬೇಡ್ರಿ.
ಹಾ, ಗೋಯ ಗೋಯ ಬಿಡ ಕಡೆ. ಹಾ, ಇನ್ನ ಇನ್ನ ಮುಂದೆ ಭಾಳ ಅದ. ಹಾ, ಗಪ್ಪರಿ.
ನೀವು ಒಟ್ಟೆ ಸುಮ್ಮನೆ ಕುಂತಿದ್ದೀರಟ್ಟೆ.
ನೀವು ಹಾಸ ಹಾಸಿ ಜಾಸ್ತಿ ಜಾಸ್ತಿ.
ಹೌದಾ?
ಸಿದ್ದರ
ಎಟ್ಟು ಓಡ್ರು ಬೇಲಿ ತನಕ ಅಟ್ಟ ಓಟಿ ಕಾಟಿನ ಓಟ.
ಹೌದು, ಬೇರೆ ದಾಟಿಂದ
ಆ ಬೇಲಿ ದಾಟಿನ ಬೇಲಿ ದನ ಅಷ್ಟೇ. ಅಲ್ಲಿ ಬೇಲಿ ಹೋತಪ್ಪ ಅಂದ್ರೆ ಅಲ್ಲಿ ಕಟಾವು ಕಟ ಅಂತ
ಓಡಿ ಹೋಯ್ತಪ್ಪ. ನಾ ಬೇಲೆ ಹೋದ್ನೆ ಸುಮ್ಮ ಮುಕ್ಕೊಂಡ್ಬರ್ತದ.
ಹಾ ಎಲ್ಲ ಮೊದಲೇ ಮಾತು ತಿಳ್ಕೋರಿ ಬಂಧುಗಳೇ, ಸ್ವಲ್ಪ ಸಮಾಧಾನ ಇರಿ, ಹೌದಿಲ್ಲ?
ಏನ್ರಿಪ್ಪ ಮಾತ? ಹಾ ಹಾ, ಗದ್ಲ ಮಾಡ್ಬೇಡ್ರಿ. ಚೋಟಿ ಹಾರ್ಸೋರ್ ಹಾರ್ಸ್ರಿ, ಮತ್ ಹಾರ್ಸೋರ್ ಹಾರ್ಸ್ರಿ, ನೀವು ಗದ್ಲ ಮಾಡ್ಬೇಡ್ರಿ.
ಹಾ, ನಾನೇನು ಮಾತಾಡ್ಲಿಕ್ಕತ್ತೀನಿ, ಸರಜೋಡಿ ಕಲಾವಂತ ಮಾಸ್ತರ್ ಏನು ಮಾತಾಡ್ಲಿಕ್ಕತ್ತಾನ ನೀವೆಲ್ಲರೂ ಕುಂತು ಕೇಳಿರಿ.
ಹೌದು. ಹಾ,
ನಾವು ಮೊದಲು ಯಾ ಮ್ಯಾಳಿಗೆ ಕೆನಕಂಗಿಲ್ಲ.
ಕೆಳಕದ್ರೆ
ಸಂಕನಾಳ ಮಾಸ್ತರ ಮೊದಲು ಕಿವಿಗೊಟ್ಟು ಕೇಳು.
ಹೌದು.
ಎಲ್ಲ ಇರುವಿ ಅಂತ ಇರುವಿಗೆ ಸಿಟ್ಟು ಬರ್ತದ, ಹೌದಿಲ್ಲ?
ಹಾ ಹಾ, ಹೌದು.
ಮೊದಲೇ ಮೊದಲ ಮ್ಯಾಲ ಕೆನಕಂಗಿಲ್ಲ, ಕೆನಕರ ಚೆನಕೂಸತನ ಬಿಡಬೇಕು.
ಕೆಣಕಿದ್ರೆ
ಅಲ್ಲ, ಮೊದಲು ನಿನ್ನ ಹೆಸರು ತೆಗೆದಿಲ್ಲ, ನಿನ್ನ ದಶೆ ತೆಗೆದಿಲ್ಲ, ಸಂಕನ ಇನ್ನ ಸ್ಟೇಜ್ ಮೇಲೆ ಬಂದಿಲ್ಲ, ಬರೋಕ್ಕಿಂತ ಮುಂಚಿತವಾಗಿ ನನ್ನ ಹೆಸರು ತೆಗೆದು ನೀ ಮಾತಾಡಿದಿ.
ಹೌದಾ?
ನೀ ಮಾತಾಡೋ ಸಲುವಾಗಿ ನಾನು ಮಾತಾಡೀನಿ.
ಏನತ್ತ?
ಮಾಸ್ತರ್ ಸುಮ್ಮನೆ ಅರವಾಟ ಮಾಡ್ಲಿಕ್ಕೆ ಹೋಗಬೇಡ.
ಹೌದು,
ನಿನ್ನ ಸೌದತ್ತವ್ರು ಬೇಕಾಯಕ್ ನಾವು ಹೆಂಗ ಎಂತವ್ರ ಜೊತೆ ಸೌದತ್ತವ್ರು ನಾವು ಬಂದೀವಿ.
ನಿಮ್ಮ ಸೌದತ್ತಿಗೆ ಹೋಯ್ತೇವೆ, ಅಲ್ಲಿ ಗುಡ್ಡಕ್ಕೆ ಹಚ್ತೇವೆ.
ಎಲ್ಲ ಮುನ್ನ ಗುಡದಾಗ ಗಂಡಸೋಗಪ್ಪಗಳು ಹೆಂಗ ಕುಣಿತಾರಲ್ಲ ಹಂಗ ನಿನ್ನ ತೈ ತೈ ಕುಣ್ಯಾಕ ಹಸ್ತನ ತಂದಿನ ನಿನಗ್ ಮಾತ.
ಹೌದು.
ಏನ ನೀ ತಗದಾಗ ಅಂದಿನ, ಏನ ತೆಗಿಲಿಕ್ಕ ಮುಂಚಿತವಾಗಿ ಅಂದಿನೋ?
ಹಾ ಹಾ,
ಮೊದಲು ತೆಗದಾರ ಯಾರ?
ಯಾರಿಪ್ಪ?
ಮೊದಲು ಹೇಳ್ತೀವಿ ಮಾತ.
ಹಾ ಹಾ
ಏ ಹಂಗ ಎಲ್ಲ ಮುಂದೆ ಹಂಗೈತು, ಎಲ್ಲಿ ಮುಗಳಾವ್ರ ಗಂಡಸೂರಿಲ್ಲತ್ತ
ಹಾ,
ಹುಚ್ಚಿಗತೆ ಮಾತಾಡಬೇಡ.
ಇಲ್ಲ ಇಲ್ರಿ,
ನೀ ಇರ್ವಿ ಅಂತ ಇರ್ವಿಗೆ ಸಿಟ್ಟು ಬರ್ತದ
ಇವ್ರಿಗೆ. ಆ
ನೀನು ದೊಡ್ಡ ಶಾಣೆ ಅಂತ ಮಾತಾಡ್ಲಕತ್ತಿ.
ಹಾ,
ನಾ ಮೊದಲೇ ಮಾತಿಗೆ ಮಾತಾಡಂಗಿಲ್ಲ.
ಹೌದು.
ಯಾಕಪ್ಪ ಮೊಗಳಾವ್ರಾಗೆ ಗಂಡಸೂರು ಇಲ್ಲತ್ತಿ ಮಾತಾಡ್ತಿದಿ? ನಾ ಗಂಡಸೂರ್ ಮೊಗಳಾವ್ರಟ್ಟೆ ಮಾತಾಡಿನ, ಇನ್ ಬ್ಯಾಲ್ಯಾವ್ರ ಮಾತಾಡಿನ, ಸಂಕನಾವ್ರ ಮಾತಾಡಿನ. ಯಾರು ಎಲ್ಲ ಮಗ ನಿಂದಿ ಆಡ್ಯಾರಲ್ಲ, ನಿಂದಿ ಆಡಿದವ್ರನ್ನ ಗಂಡಸೂರ್ ನಿಂದಿ ಆಡಿದಂತ ಗಂಡಸೂರ್ ಸೀರೆ ಉಡಿಸಿ ಕುಡ್ಸಾಕ ಹತ್ಯಾಳ ತಿಳಿನ್ಯ.
ಹಾ, ಕೂಡ್ಸ್ಯಾರ ಹೆಣ್ಮಗಳು ಮಾಡ್ತಿ
ಎಲ್ಲ ಮಗ ನಿಂದೆ ಅವ್ರು ನಿನ್ನ ಹಸ್ತಾರ. ಆಕೆ ಆಕೆ ಅವತಾರನ ಕಡಿಮೆ ತಿಳಿದಿ.
ಏನ್ ಮನೆ ಹೋಗ್ತಾರ?
ಯಾರ ನಿಂದೆ ಆಡಲ್ಲ, ಹೆಂಡ್ರ ಮಕ್ಕಳ ಬಿಟ್ಟ ಸೀರೆ ಉಟ್ಕೊಂಡು ನಾ ಇಲ್ಲೇ ನಮ್ಮ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಕುಣ್ಲಕ್ ಹಚ್ಚಾಳಕಿ ನೋಡಿದಿಲ್ಲ ಎಷ್ಟ ಮಂದಿನ
ಎಷ್ಟೋ ಮಂದಿ ಇಲ್ಲೇ ಬಾಗೇವಾಡಿ ಬಸ್ ಸ್ಟ್ಯಾಂಡ್ ಅದಾರ.
ಬಾಗೇವಾಡಿ ಬಸ್ ಸ್ಟ್ಯಾಂಡ್ ಅದಾರ.
ಹೌದಾ?
ಅಕ್ಕಿಗೆ ನಿಂದೆ ಆಡಬೇಡ ಅಷ್ಟೇ. ನೀ ನಿಂದೆ ಎಲ್ಲಾ ಗಂಡಸೂರ್ಗತೆ ಮಾತಾಡ್ಲಿಕ್ಕೆ ಇವ್ರ ಇವನ್ ಮಾತೇನ ಗೊತ್ತೇನ್ರಿ ಮಾಸ್ತರಂದ?
ಏನ್ರಿಪ್ಪ?
ಇವ್ರು ಬ್ಯಾಲ್ಯಾಳದವ್ರು ಎಲ್ಲಾರು ನನ್ನ ನನ್ನ ಬೈಬೇಕಲ್ಲ.
ಹಾ ಹಾ
ಹಾ, ಬ್ಯಾಲ್ಯಾಳ ಮಂದಿ ಎಲ್ಲ ಎದ್ದು ಕುಂದಿರ್ಬೇಕು.
ಹಾ ಹಾ,
ಹಂಗ ಗಂಡಸೂರು ತಂದಾಳ ಸುಮಿತ್ರ ಅಂತ ಹಿಡಿದು ಕೊಡ ಇವ.
ಹೌದು.
ನಾ ಏನ್ ಹುಚ್ಚದನ್ನ ತಿಳಿದಿ ಏನ ಸಣ್ಣ ಕಿನ್ನ ಗುಳ್ಳನ ಆಡ್ತಂತ ತಿಳಿದಿ ನಾನು?
ಹಾ ಹಾ ಹಾ, ಅಕೋರ ಅಕೋರ
ಯಾಕೆ ಮಾತಾಡ್ತಿದ್ದಿ ಹುಚ್ಚಿಗತ್ತೆ? ಹುಚ್ಚಿ ಗಂಡನ ಮನೆ ಹೊಟ್ಟೈತೆ, ತವ್ರ ಮನೆ ಹೊಟ್ಟೈತಿ ಹೇಳ್ತಿದ್ದಿ.
ಹೇಳ್ರಿ ಅಕೋರ.
ಒಂದು ಮಾತು ಹೇಳಿದ್ರು ಅವರು.
ಏನತ್ತ ಏನತ್ತ?
ಏನ್ ಹೇಳಿರು? ಕುಣಿದ ಕುಣಿತಿರ್ಕರೆ ಆ ತೈ ತೈ ಕುಣಿತಾರಪ್ಪ ತಂಗಿ, ಹಾಂಗ ಕುಣಿದ ಬಿಟ್ರೆ ನೀ ಕುಣಿಯಾಕತ್ರ ಏನಂತಾರ?
ಹಾ, ಏನತ್ತಾರ?
ಬ್ಯಾರೆ ಒಂದು ಶಬ್ದ ಬಳಸಿದಿ, ಹೌದಿಲ್ಲ?
ಹಾ ಹಾ,
ನಿನಗ ನಾಚಿಕೆ ಒಂದ್ ಸ್ವಲ್ಪ ಬರ್ತದ.
ನಾಚಿಕೆರಿ.
ಕುಣಿದಕ್ಕೆ ಯಾರ ಕುಣಿದಕತ್ತಾರ?
ಹಾ ಹಾ,
ನೀನು ಕುಣಿದಿಲ್ಲ. ಮೊದಲ ನಿನ್ನ ಎಡೆಯಾಗ ಕತ್ತಿ ಬಿದ್ದ ಒದ್ದಾಡ್ಲಿಕ್ಕತ್ತದ. ಅದಕ್ಕೆ ಹೇಳ್ತಾರ, ಲೋಕದ ಡೊಂಕು ನೀವೇ ಕಿತ್ತಿದ್ದೀವ್ರಿ, ನಿಮ್ಮ ನಿಮ್ಮ ಮನವು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವು ಸಂತೈಸಿಕೊಳ್ಳಿ.
ಏನತ್ತ? ಹೌದು, ಕೊಳ್ಳಿ.
ನೆರೆಮನೆ ಹಲವಾರ ದುಃಖಕ್ಕೆ ಮೆಚ್ಚನ ಕೂಡಲ ಸಂಗಮದ ಹತ್ರ ಬಸವಣ್ಣವರು. ಏ ಹುಚ್ಚಿ ಬಸವಣ್ಣವರು ನಾಡೇ ಹುಟ್ಟಿದೆ, ಅವನೊಂದು ಸ್ವಲ್ಪ ಸಂಸ್ಕೃತಿ ಕಲಿ.
ಬಸವಣ್ಣ ಇದು ತತ್ವ ಸ್ವಲ್ಪ ಹೇಳ್ರಿಯಪ್ಪ.
ನಾ ಮೊದಲೇ ಮಾತು ಮಾತಾಡಂಗಿಲ್ಲ.
ಹಾ ಹಾ,
ನೀ ಮಾತಾಡಿದ ಮಾತಿಗೆ ಯಾಕಂದ್ರ ಒಂದ ಮಾತು ಹೇಳ್ತೀನಿ, ಇರುವಿಗೆ ಸಿಟ್ಟು ಬರ್ತದ.
ಏನತ್ತ?
ಇರುವಿ ಮೊಗಳಾಳ ಮೇಲೆ ಇರುವಿದ್ದಂಗ ನಾ ಆನೆಂತ ಮೆರಿಲಕತ್ತಿದ್ದೀನಿ.
ಹೌದು,
ನೀ ಆನೆ ಅಂತ ಮೆರ್ಲಿಕತ್ತಿದ ಕರೆ, ಆನೆ ಸೊಂಡ್ಯಾಗ ಇರಿ ಹತ್ತಿದ್ರ ದೊಡ್ಡ ಆನೆ ಇದ್ರು ಕೂಡ ಸತ್ತು ಬೀಳ್ತದ.
ಏನ್ರಿ
ಇರುವಿ ಇಟ್ಟಾವ ಸಣ್ಣ ಇರ್ತದ, ಸೊಂಡೆ ಹೊಕ್ಕೊಂಡ್ ಹೊಕ್ಕೊಂಡ್ ಕೂತಂದ್ರ ನೀ ಸತ್ತು ಬೀಳ್ತಿ ಅಟ್ಟೆ.
ಸಣ್ಣದ ಇಷ್ಟೇ? ಹೌದಾ? ಹಾ ಹಾ, ಹೌದಾ?
ನಿನ್ನ ಮಾನ ಮರ್ಯಾದೆ ಕಡೆ ತಂಗಿ ಕಡೆ ಅದ.
ಹೌದು.
ನೆಟ್ಟಗ ವಿಚಾರ ಮಾಡ್ಕೊಂಡು ಕುಣಿ ಬಗ್ಗೆ ಮಾತು ಹೇಳಿದೀನಿ ನಾ.
ಹಾ ಹಾ ಹಾ, ಏನತ್ತ?
ಆ ಕುಣಿದು ಕುಣಿದು ಅಂತ ಅವ್ರು ಆ ಮಾತು ಶಬ್ದನ ಬಳಸ್ ಬಳಸುವುದಿಲ್ಲ, ಹೌದಿಲ್ಲ?
ಹೌದು. ಹಾ ಹಾ,
ಮಲಗಿ ಭಕ್ತಿ ಮಾಡಿದ್ರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದ್ರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದ್ರೆ ಕುಣಿದಾಡಿ ಕೇಳುವನಯ್ಯ, ಕುಣಿದಾಡಿ ಭಕ್ತಿ ಮಾಡಿದ್ರೆ ಮುದ್ದಾಡಿ ಅಪ್ಪಿಕೊಳ್ಳುವನಯ್ಯ.
ನಿಂತು ಭಕ್ತಿ ಮಾಡಿದ್ರೆ ಹೌದಾ?
ಬ್ಯಾನರ ಗ್ರಾಮದಾಗ ಅವ್ವನ ಮುತ್ಯ, ಆ ಭಗವಂತನ ನಾಮಸ್ಮರಣೆ ನಾವು ನೀವು ಮಾಡ್ತೀವಿ.
ಹಾ ಹಾ, ಹೌದು
ನಾವು ಕುಂತ ಭಕ್ತಿ ಮಾಡ್ರ ಭಗವಂತ ನಿಂತು ಕೇಳ್ತಾನ ಅವ್ವನ ಮುತ್ಯ, ನಿಂತು ಭಕ್ತಿ ಮಾಡ್ರ ಕುಣದಾಡಿ ಕೇಳ್ತಾನ.
ಹೌದು.
ನಾವೇ ಕುಣದಾಡಿ ಭಕ್ತರ ಮಾಡ್ರ ಮುದ್ದಾಡಿ ಬಂದ ಸಬದ ಕಂದನನ್ನ ಎತ್ತು ಹಿಡಿತಾನ ಆ ಅವ್ವನ ಮುತ್ಯ ಬಗ ಬಂಧುಗಳೇ,
ಅತ್ತಿ ಅತ್ತಿ ಕೊಡ್ತಾನ.
ಹೌದಿಲ್ಲ?
ಹೌದಾ?
ಗೋರಾ ಕುಮಾರ ಕುಣದ ಭಕ್ತಿ ಮಾಡ್ತಿದ್ದ, ಹೌದಿಲ್ಲ?
ಹೌದಾ? ಹಾ ಹಾ,
ಕುಣಿತಿದ್ದ ಕುಣಿತಿದ್ದ ಕೆಸರಾಳುವ ಕೂಸು ಬಿತ್ತು ಸತ್ರು ಕೂಡ ಪರಿಜ್ಞಾನ ಇಲ್ಲಾರ್ದೆ ವಿಠ್ಠಲನ ಧ್ಯಾನ ಮಾಡ್ತಿದ್ದ, ಹೌದಿಲ್ಲ?
ಹೌದು. ಹಾ ಹಾ,
ಕುಣಿದ ಭಕ್ತಿ ಮಾಡಿದ ಕಡಿಮೆ ತಿಳಿದಿನ?
ಕಡಿಮೆ ಐತೇನು?
ಅವೇ ಪಂಡರಪುರ ವಿಠ್ಠಲ ಮತ್ತು ಹಳ್ಳಿ ಸ್ವಲ್ಪ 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 ಬಾಳ.
ಸ್ವಲ್ಪ ಹಣ ಈ ಕಡೆ ಈ ಕಡೆ ನಮ್ಮ ಕಡೆ. ಹೌದಾ?
ಅವೇ ಪಂಡರಪುರ ವಿಠ್ಠಲ ದರ್ಶನದಿಂದ ಸತ್ತಿರ್ತಕ್ಕಂಥ ಕೂಸಿನ ಹಳ್ಳಿ ಜೀವದಾನದಿಂದ ಪಡ್ಕೊಂಡನ.
ಹಾ ಹಾ,
ಅದೇ ಕುಣದ ಭಕ್ತಿ ಮಾಡಿದ್ದ.
ಯಾರು?
ಗೋರಾ ಕುಂಬಾರ.
ಹೌದು.
ಕನಕದಾಸ ಕೊಡದ ಕೊಂಡು ಹುಟ್ಟಿರ್ತಕ್ಕಂಥ ಕನಕದಾಸ ಉಡುಪಿ ಕ್ಷೇತ್ರಕ್ಕೆ ಹೋದ, ಕೃಷ್ಣನ ಮಂದಿರಕ್ಕೆ ಹೋಗಿ ಅವನ ದರ್ಶನ ಮಾಡ್ಬೇಕಂತ ಹೋದ್ರ ನೀ ಕೀಳು ಜಾತಿಯಲ್ಲಿ ನೀನು ಒಳಗೆ ಕರ್ಕೋದಿಲ್ಲ ಅಂದ್ರೆ ಅವರು ಬ್ರಾಹ್ಮಣರು.
ಹಾ ಹಾ ಹೌದು. ಹೌದು. ಬ್ರಾಹ್ಮಣರು.
ಹೋಗಿ ಗುಡಿ ಹಿಂದೆ ಹೋಗಿ ಕುಣಿದ ಭಕ್ತಿ ಮಾಡ್ತಿದ್ದ, ಕುಣಿದ ಭಕ್ತಿ ಮಾಡ್ತಿದ್ದ ಕನಕದಾಸ.
ಕನಕದಾಸ.
ಅವಾಗ ಅವನ ಭಕ್ತಿಗೆ ಮೆಚ್ಚಿ ಕನಕದಾಸ ಕುಣದ ಭಕ್ತಿ ಮಾಡುವ ಭಕ್ತಿಗೆ ಮೆಚ್ಚಿ ಪೂರ್ವಕ್ಕಿರ್ತಕ್ಕಂಥ ಮಕ್ಕಳು ಹೊಳ್ಳೆ ಪಶ್ಚಿಮ ಕೊರತೆ ಮುಗಿದು ಹೊಳೆ.
ಏನಾಯ್ತು? ಹಾ
ಇದು ಕುಣದ ಭಕ್ತಿ ಮಾಡೋದು.
ಯಾರ ಮುಖ? ಕೃಷ್ಣನ ಮುಖ.
ಕೃಷ್ಣನ ಮಕ್ಕ.
ಹೌದು.
ಮತ್ತೇನು ಕುಣದ ಭಕ್ತಿ ಮಾಡೋದು ಕಡಿಮೆ ಅದ?
ಹಾ ಹಾ
ಏನ್ ಹೆಣ್ಮಕ್ಳು ಕಡಿಮೆ ಅದಾರಂದಿ?
ಹೌದು
ಅದೇ ಹೆಣ್ಣಿನಿಂದ ಹುಟ್ಟಿ ಬಂದಿದಿ.
ಹೌದು.
ಯಾನ್ ಮಾತಾಡ್ಲಿಕ್ಕತ್ತಿ ಮಾಸ್ತರ?
ಹಾ ಹಾ ಹೌದು
ನೀ ಹೇಳ್ತೀನಿ ಕೇಳ, ಮುಗಳಾಳ ಸುಮಿತ್ರ ನಿನಗ ನೋಡಾಕ ಹೆಣ್ಮಗಳು ಕಾಣ್ತಿರ್ಬೋದು,
ಹೌದು. ಏನು?
ನೋಡಾಕ ಹೆಣ್ಮಗಳು ಕಾಣ್ತಿರ್ಬೋದು ನಿನಗ.
ಹೌದು.
ಮಾಲಂದ್ರ ನಿನಗ ಮೊಟ್ಟ ಮನೆಯವರ ಅಕ್ಕ ಮಾಯಕ್ಕ, ಅಕ್ಕ ಮಾಯಕ್ಕ ವಿಷ್ಣು ಅವತಾರ.
ಹೌದಾ?
ಕಿಲ್ಲಾಸುರ ರೈತರ ಮರ್ದನ ಮಾಡಿಸಂದ್ರ ಅವ್ರ ಮ್ಯಾಲ ಗಡ್ಡ ಮಿಸ್ ಮಾಡೋ ಕೆಳಗ ಹೆಣ್ಣಿನ ರೂಪ ಐತಿ ಮಾಯಕ್ಕಗ. ನೀ ಸಂಕನಾಳ ಗುರ್ಲಿಂಗ ಮಾಸ್ತರ್ ಸುಮಿತ್ರನ ಹೆಂಗ ನೋಡ್ತಿ ಹಂಗ ಕಾಣ್ತೀನಿ, ನಾ ಹಂಗ ಕಾಣ್ತೀನಿ.
ಹಂಗ ಕಾಣತ್ತೆ.
ಸೀದಾ ಬಂದಿ ತಂಗಿಯಾಗಿ ಬಂದು ನಿನಗೆ ರಾಖಿ ಕಟ್ತೀನಿ.
ಹಾ ಹಾ
ಜೋರ ಕಡ್ತ ಅಡ್ಡ ರೂಟ್ ಹಿಡಿದಿ, ಬಾಗಿ ಬಂಕಾಸುರ ದೈತನಗತಿ ಅಡ್ಡ ರೂಟ್ ಹಿಡಿದಿ ನಿನ್ನ ಎದಿ ಮೇಲೆ ಕಾಲ ಕೊಟ್ಟು ಶೀಳಿ ಮಂಗಳಾರತಿ ಮಾಡ್ತೀನಿ. ಎಚ್ಚರದಿಂದ ಏನ ಹೊರಗಟ್ಟಿಗತಿ ತಿಳಿದಿ
ಅಕೋರ ಎಲ್ಲಿ ಕಾಲ್ ಎಲ್ಲಿ ಕಾಲ್ ಕೊಡ್ತೀರಿ?
ಯಾಕಂದ್ರ ಅವತಾರದಾನೆ ಅವತಾರ, ಯಾಕಂದ್ರ ವಿಷ್ಣು ಅವತಾರ, ಆಕೆ ಗಂಡಿನ ಅವತಾರದ.
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕ ಮೊದಲ ವಿಚಾರ ಅರ್ಥ ಮಾಡ್ಕೊಂಡು ಮಾತಾಡ. ನಾನು ಹಾಲು ಮತ್ತ ಧರ್ಮದಾಗ ಹುಟ್ಟಿನಿ, ನೀನು ಹಾಲು ಮತ್ತ ಧರ್ಮದಾಗ ಹುಟ್ಟಿದಿ.
ಹೌದು. ಹಾ ಹಾ
ಇಲ್ಲ ಹಾಡಕ್ ಬಂದು ಕುಣಿತಿಪ್ಪ ಅಂದ್ರ ಮೂರು ಬಿಟ್ಟು ಕುಣಿಯತ್ತಿಲ್ಲ ನಾವ.
ಹೌದು.
ಏನ್ ಮೂರು ಬಿಟ್ಟು ಕುಣಿಯಾಕತ್ತೀವಿ? ನನ್ನ ಸಂಸ್ಕೃತಿ ಬಿಟ್ರೆ ನಂದಿ
ಆ
ಹಾಡ ಕುಣಿದ ಮಾತ್ರ ಇನ್ನ ಏಳು ಗಂಟೆ ಮಟ್ಟ ಮಂಗಳಾರತಿ ಆಗುದಿಲ್ಲ ಕರೆ.
ಅಕೋರ
ಏಳು ಗಂಟೆ ಮಟ್ಟ ಮಂಗಳಾರತಿ ಮಾಡೋದು ಯಾರ ಕರೆ? ಕುಣಿದ ನಿನ್ನ ತಾಕತ್ತಿದ ನೀ ಕುಣಿದ ಹಾಡ, ನನ್ನ ತಾಕತ್ತಿದ ನಾ ಕುಣಿದ ಹಾಡ್ತೀನಿ.
ಹೌದು.
ನಾನು ಜೋಡಿ ಸತತವಾಗಿ ಎರಡು ಮೂರು ಕಾರ್ಯಕ್ರಮ ಮಾಡಿದ್ರೆ ಸೋತು ಕೂತ ಗಂಧ ಗಚ್ಚ ಕೆಳಗ್ ಕುಂದಿರ್ತೀನಿ.
ಹಾ ಹಾ
ಇರ್ಲಿ, ನೀ ನೀ ಯಾನು ನಾ ಏನ್ ಮಾಡ್ತೀನ ಆ ಮಾಡೋ ಕೆಲಸ ನನ್ನ ಕೆಲಸ ನಿನಗ ನೀಗುಲ್ಲ, ನಿನ್ನ ಕೆಲಸ ನನಗ ನೀಗುದಿಲ್ಲ. ನೀ ಗಂಡಸ ಗಣಮಾಗದಿನ ಗಣಮಾಗ ನೋಡಿ ಕ್ರೂಜರ್ ಹುಡುಗರ ಗೊತ್ತಾಗ್ತದ.
ಏನ್ರಿ
ನೋಡಿ ಕ್ರೂಜರ್ ಹುಡಿ ಗಣಸ್ ಗಣಸ ಗಣಸ ಅಂತ ಎದಿ ತಟ್ಟಿಲಾಕತ್ತಿ.
ಹಾ ಹಾ
ಸೋಮ ನನ್ನ ಮಗಳನ್ನ ಕೊಟ್ಟು ತಪ್ಪು ಮಾಡಿ ನಿನಗಟ್ಟಿ.
ಕ್ರೋಜರ್ ರೀ?
ಹೌದು.
ಗಾಡಿ ಹೊಡಿರಿ.
ನೀ ಬೇಕಾದ್ರೆ ನೀ ಏನು ಕೆಲಸ ಮಾಡ್ತಿಲ್ಲ, ನೀವು ಹೊಲ್ದಾಗ ಗಳೆ ಹುಡಂದ್ರೆ ಹುಡ್ತನ್ನ.
ಹಾ
ಅದಕ್ಕ ಜೋಡು ಗುಂಡಿಗೆ ಅದ ಮುಗಳಾಳ ಸುಮಿತ್ರಾಗ
ಹಾ ಹೌದು.
ಕೇಳು. ನಮ್ ಇನ್ನ ಬಹಳ ವಿಷಯ, ಇನ್ನ ವಿಷಯ ಬಹಳ, ನಿಮ್ಮ ಸ್ವಲ್ಪ ಸಮಾಧಾನ ಇರೋ.
ಇಲ್ಲ ಇಲ್ಲ, ಇನ್ನೂ ವಿಷಯ ಒಂದು ಮಾತಾದ್ರಿ ಸರ್, ಗಂಡಸರಿಗೆ ಯಾರು ಸಿರಿ ಉಡ್ಸ್ಯಾರ ತಂದ್ರಿ, ಮತ್ತ ಗಂಡಸರು ಯಾರು ಸಿರಿ ಉಟ್ಟಲ್ರಿ?
ಏನಂತ? ಹ್ಮ್ ರಗಡ ಮಂದಿ ಹುಟ್ಟಾರ, ಭೀಮ ಸೀರೆ ಹುಟ್ಟಾನ, ಅರ್ಜುನ ಮೂರು ಲಗ್ನದ ಗಂಡ ಅರ್ಜುನ ಅನಿಸ್ಕೊಂಡ.
ಮತ್ತ ಅದು ಹೇಳ್ರಿಲ್ಲ. ಹೌದಾ?
ಅರ್ಜುನ ಸೀರೆ ಹುಟ್ಟಾನ, ಶ್ರೀಕೃಷ್ಣ ಪರಮಾತ್ಮನ ಸೀರೆ ಹುಟ್ಟಾನ.
ಕೃಷ್ಣ ಪರಮಾತ್ಮ.
ಅವರೆಲ್ಲ ಸೀರೆ ಹುಟ್ಟಾನ, ನೀ ಸೀರೆ ಹುಟ್ಟ ಬಿಡ್ತೀನಿ ಬಿಡಿಸ್ತೀನಿ ನಿನಗ.
ಇದು
ನಿನ್ನ ಸೀರೆ ಉಡಿಸಿ ನೀರಿಗೆ ಹೋಗಕಸ್ತೀನಿ ಸ್ಟೇಜ್ ಮೇಲೆ ನೀರಿಗೆ ಜಂಪರ್ ಹಾಕಿ.
ಎಸ್ ಹೌದಾ?
ಹೌದಿಲ್ಲ?
ಹಾ ಹಾ.
ಮತ್ತ ಗಂಡು ಮಕ್ಕಳು ಎಲ್ಲಿ ದೋತ್ರ ಉಟ್ಟಾರ ಅಂತ ಹೇಳು, ನಾನು ಉಟ್ಟು ನಿಂದಿರ್ತೀನಿ ಸ್ಟೇಜ್ ಮೇಲೆ.
ಹೆಣ್ಮಕ್ಳು ಎಲ್ಲಿ ದೋತ್ರ ಹೋಗ್ತದೆ ಹೆಂಗ್ರಿ?
ಹಾ, ಹೆಣ್ಣು ಮಕ್ಕಳು ಎಲ್ಲಿ ದೋತ್ರ ಉಟ್ಟಾರ ಅಂತ ಹೇಳು. ಸ್ವತಃ ಗಂಡ, ಯಾಕಪ್ಪ ಅಂದ್ರೆ ಗಂಡ ಗಚ್ಚಿ ಹಾಕಿ ನಡಕ ಎಲ್ಲಿ ದೋತ್ರ ಕಟ್ಟಬೇಕು ನನಗೆ ಸ್ವತಃ ಉಡ್ ಉಡ್ತೀನಿ.
ಹೌದೌದು.
ದೋತ್ರ ಉಡು ತಾಕತ್ತು ನನಗದ. ನೀ ಯಾರು ಹಚ್ಚೋದು ನನ್ ನನಗೆ ಒಬ್ಬಕ್ಕೆ ಉಟ್ಕೊಳಕ್ ಬರ್ತದೆ.
ನಿಮ್ಮನ್ನ ಮಾತ್ರ ಸಿರಿ ಹಾ, ಹೆಂಗ್ ಉಡ್ಸ್ತಾರೆ?
ಬೇಕಾದ್ರೆ ನೀನು ಉಡಿಸ್ತೀನಿ ನೋಡ್ಬೇಕಾರ. ಅದಕ್ಕ ಇರ್ಲಿ, ಇನ್ನ ಹಾ ನೀರಿಗೆ ಮಾಡಿ ಉಡಿಸ್ಬೇಕು.
ನಿರಿಗೆ ಮಾಡಿ
ಇನ್ ಹಂಗೆ ಉಡಿಸ್ತಿರ್ತಿ. ಗಂಟ ಕಟ್ಟಬೇಕಾಗುತ್ತದೆ ಕೇಳು ಮೊದಲು.
ಹಾ, ಹೇಳ್ರ.
ಎಷ್ಟು ತನಕ ಊಟಕ್ಕ ಹಟ್ಟಿನದು ಅದ ಓಟ ಸಂಪೂರ್ಣ ಗಟ್ಟಿ ಒಂದು.